ನಿಮ್ಮ ಕಡೆ ಶ್ರಾವಣ ಪಾಲ್ಸಿರೇನು? ಮಟನ್ ಗಿಟನ್ ಏನು ತಿನ್ನೋನ್ ಕಾಣೋದಿಲ್ಲ.
ಇಲ್ಲ ಅಣ್ಣ, ನಾವೆಲ್ಲ ಪಾಲ್ಸಿವ್.
ಹಾ ಪಾಲ್ಸಿರ ಹಾಸಿಗೆ ಪತ್ತೆ ಮತ್ತು ಚಿಕನ್ ಮಟನ್ ತಿನ್ನೋದಟ್ಟ ಬಿಟ್ರ ಶ್ರಾವಣ ಅನ್ನಂಗಿಲ್ಲ. ಅದಕ್ಕೆಲ್ಲಾನು ಬಿಡಬೇಕು ಮನುಷ್ಯ. ಕಾಮ ಮದ ಅಂದ್ರು ಭಾಳ ಸಿಟ್ನಾಗಿದ್ರು. ಯಾಕೆ ಬಿ ಮನ್ಯಾಗ ಏನಾರು ಜಗಳಾಡ್ಯಾರನ? ಹಾಂ, ಮತ್ತೀಗ ಶ್ರಾವಣ ಅಲ್ಲ, ನೀ ಹಾಸಿಗೆ ಬೇರೆ ಕಡೆ ಹಾಸಿರ್ತಿ, ಜಗಳಾಡಿರ್ತದೆ. ಇರ್ಲ, ಇದೊಂದು ತಿಂಗಳು ಹೆಂಗಾರ ಜಗ್ಗ್ಯಾಡ್ರಿ. ಮತ್ತೆ ಓ ಮೊದ್ಲ ಗಂಡು ಮುತ್ತೈದರ್ ನಾವು ಹಂಗೆಲ್ಲ ಅಡ್ಡಾಡ್ಬಾರ್ದು. ಇನ್ನೊಬ್ರ ಬೆಡ್ರೂಮಿಗೆ ಹೋದ್ರ ನಮಗೆ ಮತ್ತೆ ಭಾಳ ನಾವು ಸಂಜೆ ಮಾಡಿ ಎರ್ಕೋಬೇಕು ಎಣ್ಣೆ ಹೆಚ್ಚು. ಮತ್ತೆ ಹನ್ನೆರಡು ಪದ್ಧತಿ ಅದಾವ ಯವ್ವ ನಮ್ಮ ಶ್ರಾವಣದಾಗ. ನಾವು ಹಂಗೆ ಪಾಲಿಸ್ತೀವ ಯವ್ವ, ಪಾಲಿಸಿದ್ರ ನಾವು ನಾವು ಹಂಗೆ ಒಂದಿಟ್ಟು ಚಿಕನ್ ತಿನ್ನಂಗಿಲ್ಲ, ಮಟನ್ ತಿನ್ನಂಗಿಲ್ಲ, ನಮ್ಮ ಹಾಸಿಗೆ ಹಿಡ್ದು ಎಲ್ಲ ಪಾಲಿಸ್ತೀವಿ ನಾವು.
ನಾವು ಹೇಳಿ ನೀವು.
ಗೊತ್ತಾತು ಬಿಡು. ಈ ಆಸ್ತಿ ಗಿಸ್ತಿ ಎಲ್ಲ ನನಗೆ ಹಚ್ಬೇಕಂತ ವಿಚಾರ ಮಾಡಿ ಹಚ್ಚವ್ವ. ನನಗರ ಯಾರದಾರ? ಯಾರು ಇಲ್ಲ ಬೇ. ನಿಮಗೂ ಮದುವೆಯಾಗಿ ಭಾಳ ದಿವಸ ಆತ್ ಮಕ್ಕಳಾಗಿಲ್ಲ ಅನ್ನೋ ಸುದ್ದಿ ಕೇಳಿ ಶ್ರಾವಣ ಪಾಲಿಸಿದ್ರೆ ಎಲ್ಲಿ ಮಕ್ಕಳು ಆಗ್ಬೇಕು? ನನ್ನ ದತ್ತಕ್ ತಗೊಂಡ್ಬಿಡ್ರಿ. ನಾ ಏನ್ ಹಾಲು ಕುಡಿಸ್ ಮಮ್ಮಿ ಅನ್ನಂಗಿಲ್ಲ. ನನಗೆ ಎರಡು ಮೊಸರಿನ ಪ್ಯಾಕೆಟ್ ಕೊಡಿಸಿದೆ ಅಂದ್ರೆ ಗುರು ಗುರು ಜೀಪ್ ಹಾಕೊಂಡ್ಬಿಡ್ತೀನಿ ಗಪ್ಪನ. ನೀ ಹರ್ಯಾಗದ ಪ್ಯಾಕೆಟ್ ಆಟ ಗಟ್ರಕ್ ಹೋಗುದ್ ನೋಡು.
ಬಾ ಮಲ್ಲು.
ಸರಿ ವಾ ಸರಿ ವಾ. ಇನ್ನೊಬ್ರು ಗಂಡ್ಮಕ್ಳನ್ನ ಹೆಂಗ್ ಮುಟ್ತೀರಿ ವಾ ಶ್ರಾವಣ ತಿಂಗಳದಾಗ ನೀವು? ಮನ್ಯಾಗ ಇದನ್ನ ಹೇಳ್ಯಾರಿ ನಿಮಗೆ? ಹಾ, ಹೆಂಗವ ನೀವು? ನಾವು ಶ್ರಾವಣ ಪಾಲಿಸುವ ನಿನ್ನೆರ ಹಾಸಿಗೆ ನೀರಾಗ ಹಾಕಿವ್ ನಾವು. ವಾ ವಾ
ಓ ಮಲ್ಲು, ಈಗ ಬಂದಿಯಾ?
ಈ ಬಂದ್ ನೋಡು, ವಸ್ತಿ ಬಸ್ ಈಗ ಬರ್ತದ. ಆರಾಮದ ಅದು. ಇವೇ ಊರಾಗ ಒಂದರ ಹುಂಜ ಕೋಳಿ ಉಳಿಸಿಲ್ಲ, ಒಟ್ಟು ಪುಚ್ಚಕ್ಕೆ ಸೀರೆ ಪುಣಸ್ಕೊಂದಿಲ್ಲ. ಅನ್ನ ಎತ್ಲಿ ಕಮ್ಮನು ಚಂದನ್ ರೇಷ್ಮಿ ಸೀರೆ ಚುಕ್ಕಿ ಸೀರೆ ಉಟ್ಕೋಬೇಕವ. ಈ ಕೋಳಿ ಪುಚ್ಚದ ಸೀರೆನೇ ಇದು.
ಇವು ನನ್ನ ನಿನ್ನುವ ಮಲ್ಲು ಇವು.
ಅದಕ್ಕೆ ನನ್ನ ಮಕ್ಕೊಂದಾಗ ಯಾರು ಕಿತ್ಕೊಂಡು ಹೊಂಟಾರತ್ತ. ಚಲೋ ಮಾಡಿ ಅವು ಒಂದು ಉಳಿಸಿಲ್ಲ. ಎಲ್ಲಿ ಬಗಲ್ ಕಡಿ ತೆಳ್ಬೆ, ನೀ ಯಾಕತ್ ದೂರ ಅಂತೀವಿ? ಆರಾಮದಿಲ್ ಬೇ?
ಹಾ ಮಲ್ಲು, ನೀನ್ ಹೇಗೆ?
ಮನಿ ಕಸ ಗಿಸ ಹುಡಿ ಯವ್ವ, ಮಾರಿ ಅಟ್ಟ ಚಂದ ಇಟ್ಕೋತಿ, ಮನಿ ಕಸ ಗಿಸ ಹುಡಿ ಅಟ್ ಹಸನ್ ಇಟ್ಕೋಟ್. ಎಲ್ಲ ಹಸನ್ ಇರ್ಬೇಕಂದ್ರ ಶ್ರಾವಣ ಮಾಸದಾಗ ಶಿವ ಮೆಚ್ತಾನ. ಬರೇ ದೂರ ದೂರ ಮಕ್ಕೊಂದು ಶ್ರಾವಣ ಪಾಲಿಸಿದ್ರ ಅಲ್ಲದು. ಮನಿ ಮನಿ ಹಸನ್ ಇಟ್ಕೋಬೇಕು.
ಅದು ಬರಾಕತ್ತಿದ್ನ ದರ್ಯಾಗ
ಹಾ ಮಲ್ಲು.
ಮಂದಿ ಕೂಡಿಬಿಟ್ಟಿತ್ತು ಬೇ.
ಯಾಕೆ ಮಲ್ಲು?
ನನಗೂ ಗೊತ್ತಿಲ್ಲ. ಈ ಕಟ್ ಕೇಳಿನ ಯಾಕೆ ಕೂಡ್ಯಾರ ಅಂತೇಳಿ ಹನ್ನೆರಡರ ಸುಮಾರು ತಂಡಿ ದಿವ್ಸಕ್ಕೆ ಶಿರೋಳಸ್ಮ ಬಸರಿಗಳ ಅಂದ. ಬ್ಯಾಟ್ರಿ ಹಚ್ಚಕ್ಕೆ ಹುಡುಕ್ಯಾಡಕ್ಕೂ ಎಂಟು ಮಂದಿ ಡಾಕ್ಟರ್ಗಳು ಗುದ್ದಾಡಕತ್ತಾರ. ಕೂಸ ಅಡ್ಡ ಸಿಕ್ಕೊಂಡ್ಬಿಟ್ಟದ. ಎಂಟು ಚರಿಗೆ ಮುಸ್ರಿ ನೀರು ಕುಡಿಸಿನಿ, ಜೋಕಾಲಿ ಆಡಕತ್ ಬಿಡ್ತದ ಅಲ್ಲಿ. ಟಮಾಟಿ ನೀರು ಕ್ಯೂಚ್ ಹಾಕ್ಬಿಟ್ನಿ, ಲಗ ಹೊಡ್ಯಾಕತ್ತಿ, ನಾರ್ಮಲ್ನು ಕಡ್ಯಾಕಲ್ಲ, ಸೀಜರ್ನು ಕಡ್ಯಾಕಲ್ಲ.
ಮತ್ತೆ
ಎಂಟು ಜೆ ಸಿ ಬಿ ಬಾಡಿಗೆ ಹಚ್ಬಿಡ್, ನಾಲ್ಕು ಹಿಂಗೆ ಮಾಡಿ ಒಂದು ತೆಗೆದು ಹಿಂಗೆ ಇಟ್ಟು ಬಿಡ್ತತ್ ಹಸನ. ನೀರು ಕಾಸುದು ನೀರು ಸುರಿದು ಏನು ಇಲ್ಲ ನೋಡಿ, ಬಾನೆ ತನ್ನು ಅಲ್ಲೇ ಜೆ ಸಿ ಬಿನ ಮಾಡಿ ಕಳಿಸ್ಬಿಡ್ತಾವ ಮನಿ. ನಿನಗೂ ಅವನ ಹಸ್ತಂತು, ನೀ ಏನು ಚಿಂತೆ. ನಿಮ್ಮ ಕಡೆ ಶ್ರಾವಣ ಪಾಲ್ಸಿರೇನು? ಮಟನ್ ಗಿಟನ್ ಏನು ತಿನ್ನೋನ್ ಕಾಣೋದಿಲ್ಲ.
ಇಲ್ಲ ಅಣ್ಣ, ನಾವೆಲ್ಲ ಪಾಲ್ಸಿವ್.
ಪಾಲ್ಸಿರ ಹಾಸಿಗೆ ಪತ್ತೆ ಮತ್ ಚಿಕನ್ ಮಟನ್ ತಿನ್ನೋದಟ್ಟ ಬಿಟ್ರ ಶ್ರಾವಣ ಅನ್ನಂಗಿಲ್ಲ, ಅದಕ್ಕೆಲ್ಲಾನು ಬಿಡಬೇಕು ಮನುಷ್ಯ. ಕಾಮ ಮದ ಮತ್ಸರ ಎಲ್ಲವನ್ನು ತೊರೆದಾಗಲೇ ಮನುಷ್ಯ ಆಧ್ಯಾತ್ಮದ ಕಡೆ ಹೋಗ್ತಾನ. ಸಂತರ ಶರಣರ ಅಪ್ಪರ್ ದಾರೆ ಭೇಟಿಯಾಗಿದ್ರು.
ಹಾ ಮಲ್ಲು.
ಕಾರ್ ಗಾಡಿ ಚಾವಿ ತೊಗೊಂಡ್ ಅರ್ಜೆಂಟಾಗಿ ಕೋಟಿ ಬರ್ಪ ಅಂದ್ರು. ಭಾಳ ಸಿಟ್ನಾಗಿದ್ರು. ಯಾಕೆ ಬೈ ಮನ್ಯಾಗ ಏನಾರು ಜಗಳಾಡ್ಯಾರನ? ಹಾ, ಮತ್ತೀಗ ಶ್ರಾವಣಲ್ಲ, ನೀ ಹಾಸಿಗೆ ಬೇರೆ ಕಡೆ ಹಾಸಿರ್ತಿ, ಜಗಳಾಡಿರ್ತಾರೆ. ಇರ್ಲ, ಇದೊಂದು ತಿಂಗಳು ಹೆಂಗಾರ ಜಗ್ಗ್ಯಾಡ್ರಿ. ಮತ್ತೆ ಹೋಗಿ ಚಾವಿ ತೊಗೊಂಬರೋ ಅರ್ಜೆಂಟ್ ಕೋಟಿಗೆ ಹೋಗ್ಬೇಕು ನಾ. ಅವು ಇನ್ನೊಂದು ಪ್ಲಾಸ್ಟಿಕ್ ಕುರ್ಚಿ ಮೇಲೆ ಕೂತ್ ಬಾರಿಸ್ತಾರಲ್ಲ, ಹೀಟ್ ಆಕತ್ ಬೇದ. ಅವರು ಒಂದು ತಿಂಗಳು ರೆಸ್ಟ್ ಬೇಕು ಅವ್ರಿಗೆ. ಹೋಗಿ ಚಾವಿ ತೊಗೊಂಬರೋ.
ಹಾ ಮಲ್ಲು, ಯಜಮಾನ್ರು ನಿನಗೆ ಕಾರ್ ತಗೊಂಡು ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು. ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ್ ಹೊಂಟೀನಲ್ಲ, ನಾನೆಂಥ ದಡ್ಡಿ ಅಂತೀನಿ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲು ಯಾಕೆ ಕೊಡಬಾರ್ದು?
ಯವ್ವಾ
ಮಲ್ಲು,
ಇದು ನಿನ್ನ ಕಾಯಂ ಚಟನ ಐತನ?
ಯಾವ್ದು ಮಲ್ಲು?
ಶ್ರಾವಣ ಪಾಲ್ಸೋದು ಅಲ್ಲ, ಒಬ್ಬೊಬ್ಬಕ್ಕೆ ಮಾತಾಡೋದು. ಹಂಗೇನಾರ ಇತ್ತಂದ್ರ ಕಿರಾಣಿ ಅಂಗಡಿಯಾಗ ರೂಪಾಯಿಗೆ ಒಂದು ಹಳದಿ ಕಲರ್ ಗುಳಿಗೆ ಸಿಗ್ತಾವ ನೋಡಿ, ಪುಟಾಣಿ ಬ್ಯಾಳೆ ಅಂತ ಇರ್ತಾವ. ಬಿಸಿನೀರು ಗಳಕ್ನ ನುಂಗಿ ಕಟ್ಟಿ ಮೇಲೆ ಮಕ್ಕೊಂಬಿಡು, ಡಬ್ಬ ಉಂಡುಂಡೆ ಕಡ್ಯಾಕಾಗತ್ತೆ.
ಅದ್ರ ಅವಶ್ಯಕತೆ ನಿನಗೆ ತಾನೇ ಇರೋದು.
ನನಗೆ ಈಗೇನಿಲ್ಲ, ಒಂದು ನಾಲ್ಕು ದಿವಸದಿಂದ ಒಳಗೆ ಗಂಟು ಗಂಟಾಗಿತ್ತು. ಅದನ್ನೇನು ತಗೋನಿ ಅಳ್ಕ ಇದೇನು ಈ ಶಾವ್ಗಿ ಪಾಯಸ ನೋಡೇನು
ಯಪ್ಪ.
ಹಂಗ ಎಳಿ ಎಳಿ ಕಡ್ಯಾಕ ತೊಟ್ಟ ಹಸನಾಗೈತಿ ನೋಡಿ, ಜಳ ಜಳ. ಇನ್ನೇನ್ ಬೇಕಾದಂಗೆ ತಿಂಗಳ ದಿನ ಶ್ರಾವಣ ಪಾಲಿಸ್ತಾನೆ ನೀನು.
ಆ, ಮಲ್ಲು, ಕೀ ಒಳಗಿದೆ, ಹೋಗ್ ತಗೋ.
ಹ್ಮ್ ಅಪ್ಪರ್ ಹೇಳ್ತಾನ ಒಳಗ ಅಂದ್ರ ಇದ್ರಾಗ ಇಡುತ್ತ ಬರ್ರಿ, ಇಲ್ಲೇ ಹೊರಗ ಹೇಳಿರ್ತಾನ. ಮತ್ತು ಎಲ್ಲಾರ ಎಲ್ಲಾರ ಇಟ್ಕೋತ ಅಡ್ಡಾಡ್ತಾರ ಅವ್ರು. ಎಲ್ಲಿ ಇಟ್ಟಾರ ಬೇ? ಅಡಿಗೆ ಮನ್ಯಾಗ ಇಟ್ಟಾರೋ, ಹಾಲ್ನಾಗ ಇಟ್ಟಾರೋ, ಎಲ್ಲಿ ಇಟ್ಟಾರ ಅವ್ರು?
ಬೆಡ್ರೂಮ್ನಲ್ಲಿ ಮಲ್ಲು.
ಬೆಡ್ರೂಮ್ನ್ಯಾಗ?
ಹ್ಮ್.
ಹ್ಮ್ ವಿಚಾರ ಮಾಡ್ಬೇಕಾದದ್ದ ಇದ್ನಟ್ಟ.
ಯಾಕೆ ಮಲ್ಲು?
ಬೆಡ್ರೂಮ್ನ್ಯಾಗ ನಾವು ನಾ ಹೆಂಗೆ ಹೋಗಾಕ್ ಬರ್ತೈತಿ? ನೀನು ಹೋಗುವ, ನಮ್ಮ ತಲೆ ಬೇರೆ ಸುದ್ದಿಲ್ಲ, ಶ್ರಾವಣ ಪಾಲ್ಸಿ ನಾವು. ಹೋಗ್ ನೀನು ಹೋಗು, ಬೆಡ್ರೂಮ್ಗೆ ಹೋಗು, ಚಾವಿ ತೊಂಬ. ನಾ ಹೆಂಗೆ ಬೆಡ್ರೂಮ್ಗೆ ಹೋಗ್ಲಿ? ಮತ್ತು ನಾವು ಹೋಗ್ಬೇಕು, ಅಲ್ಲಿ ಏನು ಆಗ್ಬಾರ್ದು ಆಗ್ಬೇಕು. ಕೊಟ್ಟ ಬೇಡವ, ಹೆಚ್ಚು ಕಡಿಮೆ ಆಕ್ಕವು, ಜ್ವರ ಬರ್ತಾವು. ಮೊದ್ಲ ಗಂಡು ಮುತ್ತೈದರ್ ನಾವು ಹಂಗೆಲ್ಲ ಅಡ್ಡಾಡ್ಬಾರ್ದು. ಇನ್ನೊಬ್ರ ಬೆಡ್ರೂಮಿಗೆ ಹೋದ್ರೆ ನಮಗೆ ಮತ್ತೆ ಭಾಳ ನಾವು ಸಂಜೆ ಮಾಡಿ ಎರ್ಕೋಬೇಕು ಎಣ್ಣೆ ಹೆಚ್ಚು. ಮತ್ತೆ ಹನ್ನೆರಡು ಪದ್ಧತಿ ಅದಾವ ಇವ ನಮ್ಮ ಶ್ರಾವಣದಾಗ. ನಾವು ಹಂಗೆ ಪಾಲಿಸ್ತೀವ ಯವ್ವ, ಪಾಲಿಸಿದ್ರ ನಾವು ನಾವು ಹಂಗೆ ಒಂದಿಟ್ಟು ಚಿಕನ್ ತಿನ್ನಂಗಿಲ್ಲ, ಮಟನ್ ತಿನ್ನಂಗಿಲ್ಲ, ನಮ್ಮ ಹಾಸಿಗೆ ಹಿಡ್ದು ಎಲ್ಲ ಪಾಲಿಸ್ತೀವಿ ನೋಡಿ ನಾವು.
ಹೇಳಿ.
ಶಿವ, ಶ್ರಾವಣ ಮುಗೀತಪ್ಪ. ಹೋಗಿ ಚಾವಿ ತೊಂಬ್ರಗು. ನಾನು ಹೋಲೆ, ನಾನು ಹೋಲೆ ಚಾವಿ ತರಕ.
ಹೋಗ್ ಮಲ್ಲು.
ನಾನು ಚಾವಿ ಹಿಂಗೆ ಮಾಡಿ ಎಷ್ಟು ಮಂದಿ ಚಂಡ್ ಓಡಿಸೀನಿ. ನನ್ನ ಬೆಡ್ರೂಮಿಗೆ ಸಣ್ಣ ಕಳಿಸಿ ಇಕ್ಕಟ್ಟ ಗಂಡನ ಕರೆದು ನಾನು ಸಡ್ಡಿ ಕರ್ಸಿ ಚಡ್ ಅನ್ನಿಸ್ಬೇಕತ್ ಮಾಡಿ. ನಾ ಏನು ಹೋಗಾಕ ರೇಣುಕಾ ಸ್ವಾಮಿ ಅಲ್ಲ, ಶಾನೆ ಅದನ್ನ ಪಕ್ಕಾ ಶ್ರಾವಣ ಪಾಲಿಸ್ತಾನ. ಹೋಗ್ ನೀನು ಹೋಗು, ಚಾವಿ ತೊಂಬ.
ನೋಡ್ ಮಲ್ಲು, ನೀನು ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದಕ್ಕತ್ತಿ.
ಹ್ಮ್ ಹ್ಮ್
ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಅರಸಿನಂಗ ಇಟ್ಕೋತೀನಿ.
ಕುಂದರ್ಸ್ ಕಾಲ್ ಗೊತ್ತಾತು ಬಿಡು. ಈ ಆಸ್ತಿ ಗಿಸ್ತಿ ಎಲ್ಲ ನನಗ ಹಚ್ಬೇಕಂತ ವಿಚಾರ ಮಾಡ್ಯ. ಹಚ್ಚವ್ವ, ನನಗರ ಯಾರದಾರ? ಯಾರೂ ಇಲ್ಲ ಬೇ. ನಿಮಗೂ ಮದುವೆಯಾಗಿ ಭಾಳ ದಿವಸ ಆತ್ ಮಕ್ಕಳಾಗಿಲ್ಲ ಅನ್ನೋ ಸುದ್ದಿ ಕೇಳಿ ಶ್ರಾವಣ ಪಾಲಿಸಿದ್ರೆ ಎಲ್ಲಿ ಮಕ್ಕಳು ಆಗ್ಬೇಕು? ನನ್ನ ದತ್ತಕ್ ತಗೊಂಡ್ಬಿಡ್ರಿ. ನಾ ಏನ್ ಹಾಲು ಕುಡಿಸ್ ಮಮ್ಮಿ ಅನ್ನಂಗಿಲ್ಲ. ನನಗೆ ಎರಡು ಮೊಸರಿನ ಪ್ಯಾಕೆಟ್ ಕೊಡಿಸಿದೆ ಅಂದ್ರೆ ಗುರು ಗುರು ಜೀಪ್ ಹಾಕೊಂಬಿಡ್ತೀನಿ ಗಪ್ಪನ. ನೀ ಹರ್ಯಾಗದ ಪ್ಯಾಕೆಟ್ ಆಟ ಗಟ್ರಕ್ ಹೋಗುದ್ ನೋಡು.
ಯಪ್ಪ ಚಲೋದ್ ಮಾತಾಡ್ಬೇಕಪ್ಪ, ನಾವು ಶ್ರಾವಣ ಪಾಲ್ಸಿವ್.
ನೋಡ್ ಮಲ್ಲು, ನೀನು ಈಗಾಗಲೇ ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಸುಮ್ಮನೆ ಈ ವಿಷ ಸರ್ಪಿನ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಮನಸ್ಸಿನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ
ಸರಿ ವಾ ಸರಿ ವಾ, ಇನ್ನೊಬ್ರು ಗಂಡ್ಮಕ್ಳನ್ನ ಹೆಂಗ್ ಮುಟ್ತೀರಿ ವಾ ಶ್ರಾವಣ ತಿಂಗಳದಾಗ ನೀವು? ಮನ್ಯಾಗ ಇದನ್ನ ಹೇಳ್ಯಾರಿ ನಿಮ್ಗೆ? ಹಾ ಹೆಂಗವ ನೀವು? ನಾವು ಶ್ರಾವಣ ಪಾಲ್ಸಿವ, ನಿನ್ನೆರ ಹಾಸಿಗೆ ನೀರಾಗ ಹಾಕಿವ್ ನಾವು. ಹಿಂಗೆ ಮುಟ್ಟಾಡಿದ್ರೆ ಒಬ್ರು ಗಂಡ್ಮಕ್ಳು ಏನಕ್ಕಾರ ಅದರ ಐತನ ಒಣಗ್ತೀವವ್ವ ನಾವು ಶ್ರಾವಣ ತಿಂಗಳ. ಅಲ್ಲ, ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗಿರ್ತೀರಿ. ನಮ್ಮ ಮನ್ಯಾಗ ಗಂಡ್ರಕ್ಲೆ ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ಲಾಸ್ಟಿಗೆ ಗಂಡಗ ಏನಾರ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ದರ್ಗಾ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಚಿ ಬಿಡುದು. ಇಲ್ಲ ಸಣ್ಣ ಕಚ್ಚ ಕಚ್ಚ ಕಟ್ಸಿ ಕೈಮಾ ಮಾಡಿ ಎಲ್ಲಾರ ಕಬ್ಬಿನ ಹೊಲ ಮುಚ್ಚಿ ಹೋಗ್ಬಿಡುದು. ಚಲೋ ಮಾಡ್ತೀರಿ ಯವ್ವ ಯವ್ವ ಹಡ್ದೋಗಳ, ನಿಮ್ಮ ಹೊಟ್ಟೆ ತಣ್ಣಗ ಇರ್ಲಿ ಯವ್ವ ಯವ್ವ, ಕೋಳಿ ಪುಚ್ಚಿ ಸೀರೆಕೆ ಆರಾಮಿರಿ, ಹಿಂಗ ಶ್ರಾವಣ ಪಾಲಸ್ಗೊತ್ತ. ಹ್ಮ್ ನೋಡು, ಈ ರೊಕ್ಕ ರೂಪಾಯಿ ಆಸೆ ಹಚ್ಚಿದ್ರೆ ಬಂದ್ಬಿಡ್ತಾನ ಬಡ್ರ ಮನುಷ್ಯ ತಿಳ್ಕೊಬೇಡ. ಈ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಈ ನಾ ರೊಕ್ಕ ರೂಪಾಯಿ ಆಸೆ ಪಟ್ಟು ಉಂಡು ಮನಿ ಜನತೆ ಅನ್ಸೋ ಮನುಷ್ಯ ಅನ್ಕುರ್ನ ಅಲ್ಲ. ಒಳ್ಳೆಯವರು ಒಳ್ಳೆ ಜನ ಕೆಲ್ಸಕ್ಕೆ ಸೇರಿದ್ದೆ. ನೀ ಇಂಥ ಕಾಮುಕಿ ಇದೆ ನನಗೆ ಕೋಳಿ ಪುಚ್ಚ ಹಾಕೊಂಡಾಗ ಅನ್ಕೊಂಡಿದ್ದಿಲ್ವ ನಾ? ನೀ ನಾವು ಶ್ರಾವಣ ಪಾಲಿಸಿ ಹೋಗ್.
ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ನೀನ್ ಈ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್.
ಹುಚ್ಚಿ ಬಾಗಿಲಿಗೆ ಏನು ಕರೆಂಟ್ ಹಚ್ಚ? ನಾವು ಶ್ರಾವಣ ಪಾಲಿಸಿ ಬೆಳ್ಕಂಡ ಜಿಗದೋಕ್ಕಿ ನಾವು. ಅಂತೆಂತ ಕಿಂಡಿ ಜಿಗದಿಲ್ಲ, ಹಾಸಿಗೆ ಬಗಲಾಗ ಇಟ್ಕೊಂಡು ಓಡಿಬಿಡ್ತೀವಿ ನಾವು. ಇಂಥವೆಲ್ಲ ಭಾಳ ನೋಡಿ ಹೋಗ್.
ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ ಎಲ್ಲಿ ನನ್ನ ಕಾಮಾಗ್ನಿಯನ್ನ ಈಡೇರಿಸಿಕೊಳ್ಳಲು ನನ್ನ ಅತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಇಲ್ಲ ಸಲ್ಲದ ಆಪದನೆಯನ್ನ ಹೊರಿಸಿ ಭಿಕ್ಷೆ ಬೇಡಲು ರೋಡಿಗಟ್ಟೆ. ಎಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ? ನೋಡು ಮಲ್ಲು, ನನ್ನ ಮಾತನ್ನ ಕೇಳದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ. ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ. ಸಾಯೋವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಎಣಸೋ ಹಾಗೆ ಮಾಡ್ತೀನಿ. ನೋಡು ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ಬಾ ಮಲ್ಲು.
ಏ ಸರಿ ಯವ್ವ, ನಿಂತು ಮತ್ತಿನ್ನ ಅವ್ರಿಗೆ ಹಂಗ್ ಮಾಡೀನಿ, ಇವ್ರಿಗೆ ಹಂಗ್ ಮಾಡೀನಿ, ಅವ್ರು ಶ್ರಾವಣ ಪಾಲ್ಸಿರಕ್ಕಿಲ್ಲ, ಅವ್ರಿಗೆ ಮಾಡಿದ್ದೀನಿ. ನಾ ಪಕ್ಕ ಶ್ರಾವಣ ಪಾಲ್ಸಿನ. ನಿಂದ ಏನ ಮಾಡಿದ್ರು ನಾನು ಮುಂದೆ ನಡೆಯಂಗಿಲ್ಲ. ಅತ್ತಿ ಮೌನ ಹೊರಗೆ ಹಾಕಿದೆ. ಆ ಶ್ರಾವಣ ಪಾಲಿಸ್ ಅಂತ ಪುಣ್ಯಾತ್ಗಿತ್ತೆವ ಯವ್ವ. ನೀನ್ ಶ್ರಾವಣ ಮುಗಿಲವ, ಒಂದ್ ಎಲ್ಲರ ಜಾಗ ನೋಡಿ ಗುಡಿ ಕಟ್ತನವ ಯವ್ವ. ಬಸ್ ಸ್ಟ್ಯಾಂಡ್ ಕಡೆ ಒಂದ್ ಕಡೆ ಮೂಲ್ಯಾಗ ಇಟ್ಟೇ ಇರ್ತಾರೆ ಜಾಗ, ಅಲ್ಲೇ ಕಟ್ತನವ ಯವ್ವ. ಚಲೋ ಕಲ್ ನೋಡಿ ಮೂರ್ತಿ ಕೆತ್ತಿಸ್ತನು, ಅದರಲ್ಲಿ ಶ್ರಾವಣ ಪಾಲಿಸಲಾಗಿದೆ.
ಪರವಾಗಿಲ್ಲ ಮಲ್ಲು, ಎಲ್ಲ ಬೇಕಾದ್ರೂ ಕಟ್ಟಿಸು, ಆದ್ರೆ ನನ್ನ ಆಸೆಯನ್ನ
ಏ ಒಬ್ಬ ಗಂಡ ಮುತ್ತೈದೆನ ಜಗ್ಗಾಡುವಂಗಾದ್ಯಾ ಯವ್ವ? ಹಂಗ ಜಗ್ಗಾಡ್ಬೇಡ ಯವ್ವ, ಎಳಿ ರಾಟ್ಯದವ್ ನನ್ನ ನೋಡುವ. ನೀ ಎಟ್ ಜಗ್ಗಾಡಿದ್ರು ಎಟ್ ರೊಕ್ಕ ರೂಪಾಯಿ ಸುರಿದ್ರು ಬರಂಗಿಲ್ಲ. ಯಾಕಂದ್ರೆ ನಮ್ಮ ಅಪ್ಪ ಒಂದು ಮಾತು ಹೇಳ್ಯಾನ ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದ್ಮೇಲೆ ದುಡ್ದು ಬೆವ್ರು ಸುರ್ಸು, ಇನ್ನೊಬ್ರು ಕೋಳಿ ಪುಚ್ಚ ಹೆಂಡ್ರ ನೋಡಿ ಜೊಲ ಸುರಿಸ್ಬೇಡ ಅಂತ ಹೇಳಣ.
ಏನಂತ?
ನನಗೆ ಬೆವ್ರು ಸುರ್ಸ್ ಗೊತ್ತೇವಿನ, ಜೊಲ್ಲ ಸುರಿಸಲ್ಲ. ನಿನ್ನ ಗಂಡ ದಾರ್ಯ ಬೆಟ್ಟ ಅದ ಹೇಳ್ತಂಗಪ್ಪ, ಶ್ರಾವಣ ಪಾಲಸು ಹಾಸಿಗೆ ತೊಗೊಂಡ್ ಗುಡಿ ನಡಿ ಅಂತ ಹೇಳ್ತಾನ ನಾವು. ಬರ್ಲಿ ಬಾ, ಈಗ ಬಾ ನೋಡುನು.
ನೀವು ಬಂದ್ರಿ ಅಂತ ನನ್ನ ಶೀಲ ಉಳಿತು, ಇಲ್ಲ ಅಂದಿದ್ರೆ ಈ ಮಲ್ಲು ನನ್ನ ಶೀಲಾನೇ ಹಾಳು ಮಾಡ್ತಿದ್ದಾರೆ.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತೇನೆ? ಹುಚ್ಚ. ಏನ್ ಬೇಕಾಯ್ತು? ನನಗೆ ಯಾಕೆ ಮೋಸ ಮಾಡಿದೆ? ನನ್ನಿಂದ ನಿನಗೆ ಏನ್ ಬೇಕಾಯ್ತು ಹೇಳು.
ಹೇಳ್ತೀನಿ ಹೇಳ್ತೀನಿ. ಇಲ್ಲಿವರೆಗೂ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ಹಣ ಇರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಎಲ್ಲಿ ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನು ದೋಚ್ಕೊಂಡು ಹೋಗೋದಕ್ಕೆ ನನ್ನತ್ತೆ ಮಾವ ಅಡ್ಡಿ ಹಾಕ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಈ ಮನೆಯಿಂದ ನಾನೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಕ್ಷಮೆ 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 ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕುಡ್ದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದು ಎತಕ್ಕಾಗಿ? ನನ್ನಲ್ಲಿರುವ ದುಡ್ಡಿಗಾಗಿ. ದುಡ್ಡಿಗೋಸ್ಕರ ದುಡ್ಡಿಗೋಸ್ಕರ ವೇಷಿಯು ಕೂಡ ರಸ್ತೆಗಿಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ವೇಸಿಗೂ ನಿನಗೂ ಏನ್ ವ್ಯತ್ಯಾಸ?
ಗರತಿ ಎಂಬ ಪಟ್ಟಕ್ಕೂ ವೇಸಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕೊರಳಲ್ಲದಕ್ಕೆ ಬಿಸಾಕೆ, ಹರಿದು ಬಿಸಾಕೆ, ಹರಿದು ಬಿಸಾಕು.
ತಾಳಿ ಯಾವ ತಾಳಿ? ಎಲ್ಲಿದೆ ನಿನ್ನ ತಾಳಿ? ನಿನಗೆ ನನ್ನ ಅಂಗ ಸುಖ ಬೇಕಾಗಿತ್ತು, ಅದಕ್ಕೆ ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡು ಹೋದೆ, ಎರಡು ಮಾಲಿ ಬದಲಾಯಿಸಿದೆ, ಸಹಿ ಮಾಡಿಸ್ದೆ, ಕರ್ಕೊಂಡು ಬಂದೆ. ಹೀಗಿರುವಾಗ ಈ ಕರಿಮಣಿಯ ಮಾಲೀಕ ನೀನಾಗೋದಕ್ಕೆ ಹೇಗೋ ಸಾಧ್ಯ? ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ, ಆ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ವೇ ಅಲ್ಲ. ಧರ್ಮೆಚ್ಚ ಅರ್ಥೆಚ್ಚ ಕಾಮೆಚ್ಚ ನಾತೇಚ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ನನಗರ್ಥವಾಯ್ತು, ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಾವು ನಿನ್ನ ಸುಮ್ಮನೆ ಬಿಡ್ತೇನೆ ಅನ್ಕೊಂಡ್ಯಾ? ಬಿಡೋಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಮಲ್ಲು, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗಳ ಕ್ಷಮೆ ಕೇಳಿಸ್ತೀನಿ, ಅನಂತರ ಅವರ ಕತೆ ನಾನು ನಾನೇ ಮುಗಿಸ್ತೀನಿ.
ಅಪ್ಪರ ಆಯ್ತ್ರಪ್ಪ, ಆಯ್ತ್ರಪ್ಪ, ಅಷ್ಟ ಮಾಡಿ ಅಪ್ಪರ.
ನಾನು ಬರುವವರೆಗೆ ಮನೆ ಕಡೆ ಜೋಪಾನ.
ಒಂದು ನಿಮಿಷ ರೀ ಅಪ್ಪರ. ಆಕೆ ಹೋಗೋತ್ನಾಗ ಎಲ್ಲರ ಅಲ್ಲಿ ಗೋಕಾಕ್ ಫಾಲ್ಸ್ ಮೇಲೆ ನಿಂತು ಸೆಲ್ಫಿ ತಗೋತನ್ರಿ ನಿಂದ್ರಿ ಅಂದ್ರೆ ಒಟ್ಟ ನಿಂದ್ರಾಕ್ ಹೋಗ್ಬೇಡ. ಹೋರ್.
ಈಗ ಮೆಟ್ಟಿಗೆ ಬೆತ್ ನೋಡಿದ್ವಿ. ಆಗ ಕಾಲ ಮರ್ಲೆ ಹೊಡ್ಕೋತಿದ್ರ ಇವನ್ ಬಾಳೆ ಹಾಕಿ ಹಿಂಗ ಹಾಕಿ. ಈಗ ಏನ್ ಮಾಡಿದ್ರಿ ಏನೈತಿ ಇವನು? ಹೌದ್ ಬಿಡ್ರಿ, ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮ ದೊಡ್ಡವ್ರು ಮಾಡಿರ್ತಾರಂದ್ರ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರನ ತಗೊಂಡಿರ್ತಾರ. ಆದ್ರೆ ನಾವು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಪ್ರೀತಿ ಪ್ರೇಮ ಅಂತ ಮಾಡಿ ಮದುವೆಯಾಗಿ ಮನೆ ಕರ್ಕೊಂಡ್ ಬರ್ತೀವಿ. ಬಂದ ಸಂಬಂಧಗಳ ಅರ್ಥವೇ ಗೊತ್ತಿರ್ಲಾರ್ದ ಇಂಥ ಮೂರ್ಖ ಹೆಣ್ಣುಗಳು ಶ್ರಾವಣ ಪಾಲಿಸಿ ನಮ್ಮ ಜೀವನಾನ ಅಳಗಲ್ ಹಚ್ಚಿಡುತ್ತೆ. ಹೆಂಗಿತ್ತಪ್ಪ ಇವ್ರ ಸಂಸಾರ? ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮತ್ತೆ ಸುಖ ಸಂಸಾರದೊಂದಿಗೆ ನೆಮ್ಮದಿಯಾಗಿ ಇರ್ಬೇಕಂತ ಬಂದ ಸೈನಿಕರ ಕತೆ ಎಲ್ಲಿಗೆ ಹಚ್ಚಿದೆ ಭಗವಂತ ದೇವ್ರೇ. ನೀನಿದ್ದದ್ದ ನಿಜವಾಗಿದ್ರೆ ಈ ಭೂಮಿ ಮೇಲೆ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ರೆಪ್ಪೆಯಲ್ಲಿ ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ತರ ಕೆಟ್ಟ ಘಟನೆ ನಡಿಬಾರ್ದು ಅಂತ ನಿನ್ನಲ್ಲಿ ಕೇಳ್ಕೊತೀನಿ ತಂದೆ. ಅವರ ತಪ್ಪಿನ ಅರಿವು ಅವ್ರಿಗಾಗಿ ಅವರ ತಂದೆ ತಾಯಿನ ಹುಡ್ಕೊಂಡು ಹೋಗ್ಯಾರ. ಆದಷ್ಟು ಬೇಗ ಅವರ ತಂದೆ ತಾಯಿಗಳು ಸಿಕ್ಕು ಅವರ ಹಾಲಿನಂತ ಜೇನಿನಂತೆ ಒಂದಾದ್ರೆ ಅಷ್ಟೇ ಸಾಕು. ಎಲ್ಲಿಗಸ್ತಾನ ನೋಡೋಣ ಭಗವಂತ.